ಓಕೆ, ಈಗ ನೋಡ್ತಾ ಇರೋದು ಕಂಪ್ಲೀಟಾಗಿ ಇದು ನಮ್ಮ ತೋಟ. ಸೊ ಬನ್ನಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಸೊ ಒಂದು ಜಾಯಕಾಯಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಲ್ಲೂ ಮಿಸ್ ಮಾಡ್ದಲೇ ಈ ವಿಡಿಯೋನ ನೋಡಿ, ಜಾಯಕಾಯಿ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜಾಯಕಾಯಿ ತೋಟ ಅಂದರೆ ಹೇಗಿರಬೇಕು, ಮತ್ತು ಅಡಿಕೆ ತೋಟದಲ್ಲಿ ಜಾಯಕಾಯಿ ಮಾಡ್ಬೋದಾ ತುಂಬ ಜನ ಕೇಳ್ತಿದ್ರ. ಮತ್ತು ಮಳೆ ಕೂಡ ಬರ್ತಾಯಿದೆ, ಮಳೆಯಲ್ಲೇ ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು ಜಾಯಕಾಯಿ ಗಿಡ ಒಂದು 4 ವರ್ಷಕ್ಕೆ ಯಾವ ಥರ ಇದೆ. ಇದು ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ. ಸೊ ಎರಡು ಗಿಡದ ಮಧ್ಯೆ ನಾವು ಪ್ಲಾಂಟೇಷನ್ ಮಾಡಿರೋಂಥದ್ದು ನೋಡ್ತಾ ಇರ್ಬೋದು. ನಿಮಗೆ ವೈಡ್ ಆ್ಯಂಗಲ್ ಕಂಪ್ಲೀಟಾಗಿ ಕವರ್ ಆಗ್ತಾಯಿದೆ. ಸೊ ಇದು ರೆಡ್ ವೆರೈಟಿನಲ್ಲಿ ನಿಮಗೆ ಪ್ಲಾಂಟೇಷನ್ ಮಾಡಿರೋಂಥ 4 ವರ್ಷದ ಗಿಡ. ಇನ್ನು 1 ವರ್ಷಕ್ಕೆ ಇದು ಇಳುವರಿಗೆ ಶುರುವಾಗುತ್ತೆ. ಬೇಗ ಬೇಗ ಬೆಳೆಯುತ್ತೆ. 3 ಇಯರ್ಸು ತುಂಬ ನಿಧಾನ ಇರುತ್ತೆ ಡೆವಲಪ್ಮೆಂಟು. ಈ ಜಾಯ್ಕಾಯಿ ಗಿಡದಲ್ಲಿ ರೆಡ್ ವೆರೈಟಿ ಅಂದರೆ ಯಾವ ಥರ ಇರುತ್ತೆ, ಕಂಪ್ಲೀಟಾಗಿ ನಾಟಿ ಗಿಡ ಇದು. ನಾಟಿ ಗಿಡ ನೋಡ್ಬೋದು ನಿಮಗೆ ಸ್ಟಮ್ ಯಾವ ಥರ ಇದೆ ಅಂತೇಳಿ. ಕಂಪ್ಲೀಟಾಗಿ ಇದು ನಾಟಿ ವೆರೈಟಿ ಆಗಿರೋದ್ರಿಂದ ಯಾವುದೇ ರೀತಿ ಎಲ್ಲೂ ಗ್ರಾಫ್ಟಿಂಗ್ ಆಗಿರಲ್ಲ ಸ್ನೇಹಿತರೆ. ಸೊ ಇದು ಮಧ್ಯೆ ನಾನು ಈ ಅಡಿಕೆ ಗಿಡದ ಮಧ್ಯೆ ನಾನು ಇಲ್ಲಿ ಏಲಕ್ಕಿ ಮಾಡಿರೋಂಥದ್ದು. ಸೊ ಇದು ಕೂಡ 4 ವರ್ಷದ್ದು ಗಿಡ ನೋಡ್ಬೋದು. ಸೊ ಇದು ಕೂಡ ನಿಮಗೆ ಮಧ್ಯೆ ಏಲಕ್ಕಿ ಇರೋಂಥದ್ದು, ಮಧ್ಯೆ ನಿಮಗೆ ಜಾಯಕಾಯಿ ಇರೋಂಥದ್ದು. ಕಂಪ್ಲೀಟಾಗಿ ಇದೇ ಥರ ಕಂಪ್ಲೀಟ್ ತೋಟ ಮಾಡಿದ್ವಿ. ಜೊತೆಗೆ ಎಷ್ಟೋ ಜನಕ್ಕೆ ನಾನು ಹೇಳಿದೆ ಬಟರ್ ಫ್ರೂಟ್ 4 ವರ್ಷಕ್ಕೇ ಬರುತ್ತೆ, ಬಲ್ಬ್ ವೆರೈಟಿ 4ರಿಂದ 5 ವರ್ಷಕ್ಕೆ ಅಂತ. ಸೊ ಕಂಪ್ಲೀಟಾಗಿ ಈ ತೋಟದಲ್ಲಿ ಏನೇ ಗಿಡ ನೋಡಿದ್ರು ಕೂಡ 4ರಿಂದ 5 ವರ್ಷ ಆಗಿರೋಂಥ ಗಿಡಗಳು ಇಲ್ಲಿರೋಂಥದ್ದು. ಅಡಿಕೆ ಕೂಡ ಅಷ್ಟೇ, ಸೊ ಬಟರ್ ಫ್ರೂಟ್ ಕೂಡ ಅಷ್ಟೇ. ಬಟರ್ ಫ್ರೂಟ್ ಕೂಡ ಆಲ್ರೆಡಿ ನಮಗೆ ಫಸ್ಲಿಗೆ ಬಂದಿರೋ ಅಂಥದ್ದು. ಸೊ 4 ವರ್ಷಕ್ಕೇ. ಸೊ ನೋಡ್ಬೋದು ಇದು ಬಲ್ಬ್ ವೆರೈಟಿ. ಸೊ ಇಲ್ಲಿ ಮಧ್ಯ ಮಧ್ಯೆ ಆಲ್ರೆಡಿ ಒಂದು 50ರಿಂದ 100 ಕಾಯಿ ಗಿಡ ಕಾಯಿ ಬಿಟ್ಟಿರೋ ಅಂಥದ್ದು ನೋಡಿ ಇಲ್ಲಿ ಬಿಟ್ಟಿದೆ. ಸೊ ನೋಡಿ ತುಂಬ ಚೆನ್ನಾಗಿ ಬಿಟ್ಟಿದೆ, ಡೆವಲಪ್ಮೆಂಟ್ ಆಗಿದೆ. ಸೊ ಅಲ್ಲೂ ಕೂಡ ಇದೆ ಗಿಡ ಕಂಪ್ಲೀಟಾಗಿ ಹಸಿರು ಕಲರ್ ಇರೋದ್ರಿಂದ ಕಾಯಿಗಳು ಅಷ್ಟು ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ ಇಲ್ಲಿದೆ. ಸೊ ನೋಡ್ಬೋದು ರೆಡ್ ವೆರೈಟಿನಲ್ಲಿ ಸೈಜ್ ಯಾವ ಥರ ಇದೆ ಅಂತ. ಇನ್ನು ಎಳೆದಿದು, ಎಳೆದೇ ಈ ಸೈಜ್ ಇದೆ. ಸೊ ಕಂಪ್ಲೀಟಾಗಿ ನೋಡಿದರೆ ನೀವು ಇದು 4 ವರ್ಷದ ಗಿಡ. ಸೊ ಅಲ್ಲಲ್ಲಲ್ಲಲ್ಲೇ ಕಾಯಿಗಳು ಶುರು ಆಗಿರೋ ಅಂಥದ್ದು. ಸೊ ಬನ್ನಿ ನೋಡಿ ಇಲ್ಲೆಲ್ಲ ಇದೆ, ನೋಡಿ ಇಲ್ಲೆಲ್ಲ ಇದೆ. ಬಟ್ ಏನಂದರೆ ತುಂಬ ಇಳುವರಿ ಸ್ಟಾರ್ಟಿಂಗ್ ಮೊದಲನೇ ಕುಯ್ಲಲ್ಲಿ ಬರಲ್ಲ. ಸೊ ಎರಡನೇ ಕುಯ್ಲು ಅಥವಾ ಮೂರನೇ ಕುಯ್ಲಲ್ಲಿ ತುಂಬ ಚೆನ್ನಾಗಿ ಇಳುವರಿ ಬರೋ ಅಂಥದ್ದು. ಸೊ ಇದು ಬಂದು ಆಪಲ್ ಬೀರ್ ಗಿಡ. ಸೊ ನಾನು ಚಿಕ್ಕ ಗಿಡ ಪ್ಲಾಂಟೇಷನ್ ಮಾಡಿದ್ದು, ಇದು ಮಾಡಿ ನಾನು ಆಲ್ರೆಡಿ ಒಂದೂವರೆ ವರ್ಷ ಆಗಿದೆ ನೋಡಿ, ಫ್ಲವರಿಂಗ್ ಎಲ್ಲ ಶುರುವಾಗಿದೆ ಸ್ನೇಹಿತರೆ. ಸೊ ಈ ಥರ ನಾನು ಕಂಪ್ಲೀಟಾಗಿ ಜಾಯ್ಕಾಯಿ ಮಾಡಿದ್ದೀನಿ ನೋಡ್ಬೋದು. ಇದೆಲ್ಲದೂ ಕೂಡ ಅಡಿಕೆ ಮಧ್ಯೆ ನಾನು ಜಾಯ್ಕಾಯಿ ಮಾಡಿರೋಂಥದ್ದು. ಈ ಜಾಯ್ಕಾಯಿ ಗಿಡ ನಮ್ಮ ಹತ್ರ ಇವಾಗಲೇ ಅವೈಬಿಲಿಟಿ ಇದೆ. ಸೊ ಕೇರಳದ ರೆಡ್ ವೆರೈಟಿ ಜಾಯ್ಕಾಯಿ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಒಂದು ರೆಡ್ ವೆರೈಟಿನೂ ಕೂಡ ಇರುತ್ತೆ ಅಂತ. ಸೊ ನೋಡಿ ಕಂಪ್ಲೀಟಾಗಿ ನೋಡ್ಬೋದು. ನೋಡಿ ಕಂಪ್ಲೀಟಾಗಿ ತೋಟ ಫುಲ್ ಮಾಡಿದ್ದೀನಿ. ಸೊ ಅಡಿಕೆ ಒಳಗಡೆ ಮಾಡಿರೋ ಅಂಥದ್ದು ಕಂಪ್ಲೀಟಾಗಿ ಇದು ಗಿಡನ. ಈ ಜೊತೆಗೆ ಎಲ್ಲ ಥರ ಹಣ್ಣಿನ ಗಿಡಗಳು ನೋಡಿ, ಅನ್ ಸೀಸನಲ್ಲಿ ಕೂಡ ಮೂಸಂಬಿ ಬಂದಿರೋ ಅಂಥದ್ದು. ಸೊ ಈ ಮೂಸಂಬಿ ಕೂಡ 2.5ರಿಂದ 3 ವರ್ಷದ ಗಿಡ. ಸೊ ನೋಡ್ಬೋದು ಮೂಸಂಬಿ ಗಿಡ ಕೂಡ ಮೂಸಂಬಿ ಕಾಯಿನ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದೆ. ಸೊ ಇದಲ್ಲದೆ ತಳಗಡೆನೂ ತುಂಬ ಗಿಡಗಳಿದೆ.
ಸೊ ಇದಿಷ್ಟು ಜಾಯಿಕಾಯಿ ಗಿಡದ್ದು ಮಾಹಿತಿ ಸ್ನೇಹಿತರೆ. ಸೊ ನೋಡಿ, ಈ ಥರ ಗಿಡಗಳು ನಮ್ಮ ಹತ್ರನೂ ಕೂಡ ಅವೈಬಿಲಿಟಿ ಇದೆ. ಸೊ ಯಾರು ಬೇಕಾದ್ರೂ ಗಿಡನ ಪರ್ಚೇಸ್ನ ಮಾಡ್ಬೋದು ಸ್ನೇಹಿತರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಅಡಿಕೆ ತೋಟದೊಳಗಡೆ ನೀವು ಜಾಯಿಕಾಯಿ ಮಾಡೋದ್ರಿಂದ ಯಾವುದೇ ರೀತಿ ಅಡಿಕೆಗೆ ತೊಂದರೆ ಆಗಲ್ಲ. ಸೊ ಹಾಗಾಗಿ ಆರಾಮಾಗಿ ನೀವು ಜಾಯಿಕಾಯಿನ ಮಾಡ್ಬೋದು. ಸೊ ಜಾಯಿಕಾಯಿ ಯಾವತ್ತಿದ್ರೂ ಝೀರೋ ಮೇಂಟೆನೆನ್ಸ್ ಒಳಗಡೆ ಅಡಿಕೆ ಬೆಳೆ ಒಳಗಡೆನೇ ಬರೋ ಅಂಥದ್ದು. ಸೊ ಹಾಗಾಗಿ 50% ನೆರಳಿರೋ ಅಂಥವ್ರು ಯಾರು ಬೇಕಾದ್ರೂ ಜಾಯಿಕಾಯಿನ ಪ್ಲಾಂಟೇಷನ್ ಮಾಡ್ಬೋದು. ಜೊತೆಗೆ ರೆಡ್ ವೆರೈಟಿ ತುಂಬಾ ಸ್ಟಾಕ್ಔಟ್ ಬಂದಿದೆ ನಮ್ಮ ಹತ್ರ, ತರಿಸಿದ್ವಿ, ಮತ್ತೆ ಸ್ಟಾಕ್ಔಟ್ ಖಾಲಿ ಆಗಿತ್ತು, ಮತ್ತೆ ಬಂದಿದೆ. ಯಾರು ಬೇಕು ಇವಾಗಲೇ ಆರ್ಡ್ರನ್ನ ಮಾಡ್ಕೊಳ್ಳಿ, ಇವಾಗಲೇ ಆರ್ಡ್ರನ್ನ ಪಡ್ಕೊಳ್ಳಿ ಸ್ನೇಹಿತರೆ. ಕಂಪ್ಲೀಟಾಗಿ ನೀವು ಕೂಡ ನೋಡಿ, ಇಂಟರ್ ಕ್ರಾಫ್ಟಾಗಿ ನಾವು ಜೋಳ ಮಾಡಿದ್ವಿ, ಜೋಳದೊಳಗಡೆ ನಾವು ಜಾಯ್ಕಾಯಿ ಮಾಡಿರೋಂಥದ್ದು. ಎಲ್ಲೇ ಹುಡುಕಿದ್ರು ನಿಮ್ಗೆ ಆರಾಮಾಗಿ ನೋಡಿ, ಅಲ್ಲೂ ಇದೆ ನೋಡಿ, ಇಲ್ಲಿದೆ, ಎಲ್ಲ ಕೂಡ ನಾವು ಜಾಯ್ಕಾಯಿನ ಮಾಡಿರೋಂಥದ್ದು ಸ್ನೇಹಿತರೆ. ನೋಡಿ, ಕಂಪ್ಲೀಟಾಗಿ ಮಾಡಿರೋಂಥದ್ದು. ಈ ತೋಟ ನೋಡಿದರೆ ನಿಮಗೆ ಕಂಪ್ಲೀಟಾಗಿ ನಾವು ಇಂಟರ್ ಕ್ರಾಫ್ಟಾಗಿ ಮಾಡಿರೋಂಥದ್ದು ನೋಡ್ಬೋದು ಸ್ನೇಹಿತರೆ. ನೋಡಿ ಯಾವ ಥರ ಇದೆ ತೋಟ ಅಂತೇಳಿ ಒಂದ್ಸಲ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಕಂಪ್ಲೀಟಾಗಿ ಸಾಲಲ್ಲೇ ಇರೋಂಥದ್ದು ನೋಡಿ, ನೋಡ್ಬೋದು ಕಂಪ್ಲೀಟಾಗಿ ತೋಟ ಯಾವ ಥರ ಇದೆ ಅಂದರೆ ಕಂಪ್ಲೀಟಾಗಿ ಜಾಯಿಕಾಯಿ ಜೊತೆಗೆ ಅಡಿಕೆ ಮಾಡಿರೋಂಥದ್ದು. ಇದೆಲ್ಲದೂ ಕೂಡ ಜಾಯಿಕಾಯಿ. ಸೊ ಕಂಪ್ಲೀಟಾಗಿದೆ. ಸೊ ಈ ಥರ ಇದೆ. ಸೊ ಯಾರು ಬೇಕಾದ್ರೂ ಗಿಡನ ಬುಕ್ ಮಾಡಿಕೊಂಡು ಇವತ್ತೇ ನೀವು ಕೂಡ ಆರ್ಡ್ರನ್ನ ಮಾಡಿಕೊಂಡು ಜಾಯಿಕಾಯಿ ತೋಟನ ಮಾಡ್ಬೋದು. ಉತ್ತಮ ಆದಾಯನ ಗಳಿಸಿ ವಿತಿನ್ 5 to 6 years ಒಳಗಡೆ ನಿಮ್ಗೆ ಒಳ್ಳೆ ಇಳುವರಿ ಶುರುವಾಗುತ್ತೆ. ಕೆಲವೊಂದು ಎಲ್ಲ ವೆರೈಟಿನ ಪ್ಲಾಂಟೇಷನ್ ಮಾಡಿ ನೀವು 6 ರಿಂದ 7 ವರ್ಷ ವೆಯ್ಟ್ ಮಾಡೋದ್ರ ಬದಲು ಗ್ರಾಫ್ಟಿಂಗ್ ವೆರೈಟಿನ ಮಾಡಿ ಲಾಸ್ ಮಾಡ್ಕೊಳ್ಳೋದ್ರ ಬದಲು ನೀವು ಕೂಡ ನಾಟಿ ವೆರೈಟಿನೇ ಕೇರಳ ವೆರೈಟಿನ ಮಾಡಿ 5 ವರ್ಷಕ್ಕೆ ಒಳ್ಳೆ ಇಳುವರಿ ಪಡೀರಿ. ಒಂದು 5 ರಿಂದ 6 ವರ್ಷ ದಾಟ್ತು ಅಂತಂದರೆ ನಿಮಗೆ ಆರಾಮಾಗಿ ಅಲ್ಲಿಂದ ಒಳ್ಳೆ ಇಳುವರಿ ಬರಲಿಕ್ಕೆ ಫಸಲು ಸ್ಟಾರ್ಟ್ ಮಾಡುತ್ತೆ ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ. ಇವಾಗಲೇ ಗಿಡ ಅವೈಬಿಲಿಟಿ ಇದೆ, ಫೋಟೋನು ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಗಿಡ ಅಂತೇಳಿ. 2.5 ರಿಂದ 3 kg ಬ್ಯಾಗ್ನಲ್ಲಿ ಇರೋದು ಕೂಡ ಸಿಗುತ್ತೆ. ಅಥವಾ ಚಿಕ್ಕ ಗಿಡಗಳು ನಮಗೆ ಕಡಿಮೆ ರೇಟ್ನಲ್ಲಿ ಬೇಕು ಅಂತಂದರೆ 250 ರೂಪಾಯಿಗೆ ನಿಮಗೆ ಚಿಕ್ಕ ಗಿಡನೇ ಅವೈಬಿಲಿಟಿ ಇದೆ ನಮ್ಮ ಹತ್ರ. ಸೊ ಇವಾಗಲೇ ಆರ್ಡರ್ನ ಮಾಡಿಕೊಂಡು ನೀವು ಕೂಡ ಬುಕ್ ಮಾಡಿಕೊಂಡು ನೀವು ಕೂಡ ಜಾಕಾಯಿ ತೋಟನ ಮಾಡಿ ಅಂತ ಹೇಳ್ತಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದ ಜೊತೆಗೆ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್ ಸ್ನೇಹಿತರೆ, ಬಾಯ್.